Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಮತ್ತು ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ, ಸುಸ್ವಾಗತ. ಪ್ಲೀಸ್ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಹಾಗಲಕಾಯಿ ಗೊಜ್ಜು ಮಾಡ್ಬೇಕಂದ್ಬಿಟ್ಟು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಹಾಗಲಕಾಯಿ ಗೊಜ್ಜು ಮಾಡ್ತಾ ಇದ್ದೀನಿ. ನನಗೂ ನಮ್ಮ ಅತ್ತೆಗೂ ತುಂಬಾ ಫೇವ್ರೇಟ್ ಇದು. ಸೊ ನಮ್ಮಿಬ್ಬರಿಗೋಸ್ಕರನೇ ಮಾಡ್ತಾ ಇರೋದು. ಸೊ ಹಾಗಾಗಿ ನಾನು ನೋಡಿ ನೀಟಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕುದಿಯೋ ನೀರಲ್ಲಿ ಸ್ವಲ್ಪ ಹಾಕಿ ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆಲ್ಲಿ ಅದನ್ನು, ಚೆನ್ನಾಗಿರುತ್ತೆ. ಮತ್ತು ಒಂದು ಇಡೀ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ, ತುರಿದಿರೋಂಥ ಕೊಬ್ಬರಿ. ಮತ್ತು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಹುರಿದಿರೋ ಧನಿಯಾ, ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಧನಿಯಾ ಪುಡಿ, ಖಾರದ ಪುಡಿ, ಮತ್ತು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿ ಫ್ರೈ ಆಗಬೇಕದು. ಫ್ರೈ ಆದಮೇಲೆ ಒಂದೇ ಟೊಮೊಟೊ ಕೂಡ ಒಂದೆರಡು ಅದು ಮಸಾಲೆ ಎಲ್ಲ ರುಬ್ಬಿರ್ತೀವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹಾಕೊಳ್ಳಿ. ಅದು ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾವು ಸ್ವಲ್ಪ ಅರ್ಧಂಬರ್ಧ ಬೇಯಿಸಿರಲ್ಲ, ಜಸ್ಟು ಕುದಿಸಿರ್ತೀವಿ ಅಷ್ಟೇ. ಕುದಿಸ್ಬಿಟ್ಟು ಚೆಲ್ಲಿರುವಂಥದ್ದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಅಲ್ಲೇ ಎಣ್ಣೆ ಕೂಡ ಬರುತ್ತೆ. ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಫ್ ಮಾಡಿ friends.
Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಮ್ಗೆ ಇಷ್ಟ ಆಗಿರೋದು ಒಂದು ಕ್ರೀಮ್, ಅದು ಒಂದು ಹಾಕೊಂತ ಇದ್ದಾರೆ ನೋಡಿ.
ಅದ್ರ ಹೆಸರೇನು?
ಅದ್ರ ಹೆಸರು ಕ್ರೀಮ್ ಗಾಯ್ಸ್. ಅದೇ ಅದ್ರ ಹೆಸರು ಗೊತ್ತಿಲ್ಲ ಗಾಯ್ಸ್.
ಮಾಮಾರ್ತ್.
ಮೊಹಮ್ಮದ್ ಕ್ರೀಮ್ ಗಾಯ್ಸ್, ಅದು ನಂದು ಗಾಯ್ಸ್. ಹಾಕೊಂಡು ಹಾಕೊಂಡು ಫುಲ್ ಸ್ಮೂತ್ ಆಗೈತೆ. ನೋಡಿ ಗಾಯ್ಸ್, ನಿಮಗೆ ಇಷ್ಟ ಆಗಿದೆ ಇದು. ನಿಮಗೆ ನೀಟ್ ಕಾಣಿಸ್ತಾ ಇಲ್ಲ, ಸರಿ ಇದೆ. ನೋಡಿ ಗಾಯ್ಸ್, ಈಗ ನೋಡಿ. ನಂಗೆ ಇದು ಇಷ್ಟ ಆಗಿರೋದು ಗಾಯ್ಸ್. ನಾನು ಮೊನ್ನೆ ಇದನ್ನೇ ಟ್ರೈ ಮಾಡ್ತಾ ಇದ್ದೆ, ಅವತ್ತಿಂದ ನಾನು ಟ್ರೈ ಮಾಡ್ತಾ ಇದ್ದೆ ಗಾಯ್ಸ್. ಅದು ತುಂಬಾ ಇತ್ತು. ನಮಗೆ ಇಷ್ಟ ಆಗಿರೋದು ಕ್ರೀಮ್ ನೋಡೋಣ ಬನ್ನಿ ಗಾಯ್ಸ್, ಯಾರು ಹಾಕ್ತಾರೆ ಅಂತ ನೋಡಿ.
ಅಮ್ಮ, ಯಾಕೆ ಹಾಲು ಹಾಕಿದ್ದೀನಮ್ಮ?
ಯಾರು ತಂದಿತ್ತು ಅಣ್ಣಕ್ಕೆ?
ನಾಟಕ ಕಾಲ್ ಮಾಡೋದು ಅದು ತೊಳಿಬೇಕಾದ್ರೆ ಹಂಗೆ ಒಂದ್ಸಲ.
ನೋಡಿ ಗಾಯ್ಸ್, ನಾನು ಅಂತೂ ಸುಳ್ಳು ಹೇಳ್ತಾನೆ. ಬನ್ನಿ ನೋಡೋಣ ಗಾಯ್ಸ್. ಹೆಂಗಿದೆ ಬಾ.
ನೋಡಿ ಹೆಂಗ್ ತಿರುಗಿಸ್ತೀನಿ ಗಾಯ್ಸ್. ನೋಡಿ ಗಾಯ್ಸ್, ಬಿಲ್ಲಿಂದ ತಿರುಗಿಸ್ತೀನಿ ಗಾಯ್ಸ್. ನಮ್ಮಮ್ಮ ಅಂತ ಹಾಕ್ತವ್ರೆ ನೋಡಿ ನಮ್ಮ ಮನೆ ಗಾಯ್ಸ್. ಹಾ ಹಾ, ಬನ್ನಿ ಗಾಯ್ಸ್, ನಾವು ಶುರು ಮಾಡೋಣ. ಆಟ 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 ಓಟ ಓಟ ಆಟ ಆಟ ಓಟ ಎರಡ ಕೈ. ಅಮ್ಮ, ಅಮ್ಮ ಚೆನ್ನಾಗಿ ದೀಪಾವಳಿ.
ಸೊ ಅಡುಗೆ ಎಲ್ಲ ಆಯಿತು, ರೆಡಿ ಆದೆ ಕೆಲಸಕ್ಕೆ ಅಂದ್ಬಿಟ್ಟು ಡ್ಯೂಟಿಗೆ. ನಾನು ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದೀವಿ ನೋಡಿ. ಉಪ್ಸಾರು, ಮುದ್ದೆ ಮತ್ತು ಹಾಗಲಕಾಯಿ ಪಲ್ಯ ಸೂಪರಾಗಿತ್ತು ನಿಜವಾಗ್ಲೂ. ನೀವು ಕೂಡ ಈ ಥರ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ನನ್ನ ಮಗಳು ಕೂಡ ಕೇಳ್ತಾಯಿದ್ಲು, ಅಮ್ಮ ಚೆನ್ನಾಗಿದೆಯಾ ಅಂತ ಊಟ. ಹ್ಞೂನಮ್ಮ ಸೂಪರಾಗಿದೆ ಅಂತ ಹೇಳ್ತಾ ಇದ್ದೆ. ಅವಳು ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಹಾಗಲಕಾಯಿ ಗೊಜ್ಜು ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಸೊ ಅದಕ್ಕೆ ಈ ಥರ ಎಲ್ಲ ಸ್ವಲ್ಪ ರುಬ್ಬಿ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗೇ ಬರುತ್ತೆ. ಸೊ ಓವರ್ ಮಸಾಲ ಎಲ್ಲ ಏನಿರಲ್ಲ ನೋಡಿ, ಚೆನ್ನಾಗೇ ಇರುತ್ತೆ. ಉಪ್ಸಾರು, ಹಾಗಲಕಾಯಿ ಗೊಜ್ಜು, ಮುದ್ದೆ, ಅನ್ನ ಸೂಪರ್. ಸೊ ಎಲ್ಲ ಆಯಿತು, ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೆ. ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದ, ಪೂಜೆ ಎಲ್ಲ ಮಾಡಿದ್ದ ನಾನು ಬರೋಷ್ಟೊತ್ತಿಗೆ ನೋಡಿ. ಸೊ ಎಲ್ಲ ಹೆಲ್ಪ್ ಮಾಡ್ತಾನೆ ನನ್ನ ಮಗ. ಸೊ ಎಲ್ಲ ಆಯಿತು, ಅಡುಗೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಅತ್ತೆ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ. ಪಾಪ ಹುಷಾರಿಲ್ಲ, ಆದರೂ ಹೆಲ್ಪ್ ಮಾಡ್ತಾಯಿದ್ರು. ತರಕಾರಿ ಸಾಂಬಾರು, ಹಂಗಾಗಿ ಬೀನ್ಸು ಮತ್ತು ಚಪ್ಪರದವರೆ ಏನೋ ಹಾಕ್ತಾ ಇದ್ದೆ. ಅದನ್ನೆಲ್ಲ ನಮ್ಮ ಅತ್ತೆ ಕ್ಲೀನ್ ಕ್ಲೀನ್ ಮಾಡಿ ಕೊಡ್ತಾಯಿದ್ರು ನನ್ನ ಮಗಳು, ನಮ್ಮ ಅತ್ತೆ. ಏನಾದರೂ ಯಾರಾದರೂ ಹೆಲ್ಪ್ ಮಾಡ್ತಾ ಇರ್ತಾರೆ, ಪರವಾಗಿಲ್ಲ, ಖುಷಿ ಆಗುತ್ತೆ. ಮತ್ತು ಇವಾಗ ಅನ್ನ, ತರಕಾರಿ ಸಾಂಬಾರು, ಮುದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಮೂಲಿ ಅದನ್ನೆಲ್ಲ ಏನು ಶೇರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಯಾಕೆ ಅಂದರೆ ಗೊತ್ತಿರೋದೇ ಈ ಅಡುಗೆ. ಸೊ ಹಂಗಾಗಿ ಮತ್ತು ನನ್ನ ಮಗಳು ಕೂಡ ಪಟ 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 ಅಂತ ಮಾತಾಡ್ಕೊಂಡು ಅವಳು ಹೆಲ್ಪ್ ಮಾಡ್ತಾ ಇದ್ಲು, ಖುಷಿ ಆಯಿತು.
ಮುದ್ದೆ ಉಣ್ಣಿಲ್ಲ, ಒಂಚೂರು ಮುದ್ದೆ ಉಣ್ಣಿಲ್ಲ ಏಕೆ? ಮತ್ತೆ ಮುದ್ದೆ ಮಾಡಿದ ವೇಸ್ಟ್ ನಾನು.
ಮತ್ತೆ?
ಹಾಂ, ಮುದ್ದೆ ಮಾಡಿದ ವೇಸ್ಟ್. ನಾನು ಬೆಳಗಿನ ಮುದ್ದೆ, ಮಧ್ಯಾಹ್ನದ ಮುದ್ದೆ.
ಸಿಪ್ಪೆ. ನೋಡಿ ಗಾಯ್ಸ್, ನಮ್ಮಮ್ಮ ಅದೇನೋ ಸುಲಿತವ್ರೆ, ನಂಗೆ ಗೊತ್ತಿಲ್ಲ ಏನೋ ಅಂತ. ಬಟ್ಟೆ ಸುಲಿತವ್ರೆ. ನಮ್ಮಣ್ಣ ಅದೆಲ್ಲೋ ಹಬ್, ನಮ್ಮಣ್ಣ ಅದೆಲ್ಲೋ ಹೋಗುನೆ. ಇವತ್ತು ಏನಪ್ಪ ಏನಮ್ಮ? ಕರ್ಗ ಗರ್ಭ ಕರ್ಗ ಹಬ್ಬ, ಕರ್ಗ ಹಬ್ಬ ಗೈಸ್ ಇವತ್ತು. ಅದಕ್ಕಂತ ನೈಟ್ ಹೋಗ್ತಾ ಇದೀವಿ, ನೈಟ್ ಹೋಗ್ತೀವಿ. ನೋಡಿ ಗೈಸ್, ನಮ್ಮಜ್ಜಿ ಕರ್ಗ ಸುಲಿತವ್ರೆ. ಬೇಳೆ ಸಾಂಬಾರು ಅಮ್ಮ. ಹಪ್ಪಳ. ಚಪ್ಪರದೋರೆ ಅಂತೆ, ಚಪ್ಪರದ ಅವರೆಕಾಯಿ ಅಂತೆ. ಸಾಯಂಕಾಲ ಸೈಡ.
ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಹಲಸಿನ ಹಣ್ಣು ಇದು ನನ್ನ ಫ್ರೆಂಡ್ ಕೊಟ್ಟಿರೋದು. ನಾನೆಲ್ಲ ಸ್ವಲ್ಪ ಕೊಡ್ತಾಳೆ ಅಂದ್ಕೊಂಡೆ, ಎಷ್ಟು ದೊಡ್ಡದು ಕೊಟ್ಬಿಟ್ಟಿದ್ದಾಳೆ. ತುಂಬಾ ಖುಷಿ ಆಯಿತು. ಅವಳು ಕೊಟ್ಟಿದ್ದಾಳೆ ಅಂತಲ್ಲ, ಕೊಡೋ ಮನಸ್ಸು ಎಲ್ಲರಿಗೂ ಬರಲ್ಲ. ಸೊ ಇವಳು ಕೊಟ್ಟಿದ್ದಾಳೆ ಅಂತ, ಕೊಟ್ಟಿದ್ದಾರೆ ಅಂತ ಒಳ್ಳೆಯವರು ಅಂತಲ್ಲ, ಕೊಡೋ ಮನಸ್ಸು ಯಾರಿಗೂ ಬರಲ್ಲ. ಇವಳಿಗೆ ನನ್ನ ಫ್ರೆಂಡಿಗೆ ಬಂದಿದೆ ಅಂದರೆ ಸ್ವಲ್ಪ ಖುಷಿ ಆಯ್ತು ನನಗಂತೂ. ನಮ್ಮವರು ತಮ್ಮವರು ಅನ್ನೋದಕ್ಕಿಂತ ಹೊರಗ್ಲವರೇ ಆಗೋದು ನಮಗೆ ಜಾಸ್ತಿ. ಹಂಗಾಗಿ ತುಂಬ ಖುಷಿ ಆಯಿತು. ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ಸೊ ಏನೋ ಹೆಲ್ಪ್ ಮಾಡೋಕ್ಕೆ ರೆಡಿ ಆಗ್ತಾರೆ, ಮತ್ತು ಈ ಥರ ಎಲ್ಲ ಶೇರ್ ಮಾಡ್ಕೊತಾರೆ. ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಕೊಟ್ಟಿದ್ದಾರೆ. ಇಲ್ಲೇ ಕೆಲವ್ರು ಕೊಡ್ತಾರೆ, ಕೇಳಿದ್ರೆ ಬಾಯಿ ಬಿಟ್ಟು ಕೇಳಿದ್ರೆ ಒಂದು ಪೀಸ್ ಎರಡು ಪೀಸ್ ಕೊಡ್ತಾರೆ. ನೋಡಿ, ಕೇಳಿದ ತಕ್ಷಣ ಅರ್ಧ ಹಣ್ಣೆ ಕೊಟ್ಟಿದ್ದಾಳೆ. ನಮ್ಮ ಮನೆಯವರು ಕೂಡ ಹೊಗಳ್ತಾ ಇದ್ರು, ನೋಡು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅವರು, ಹೊರಗ್ಲವ್ರೆ ಅಲ್ವಾ ನಮ್ಮನ್ನು ಜಾಸ್ತಿ ಕೇರ್ ತಗೊಳ್ಳೋದು, ಹಂಗೆ ಹಿಂಗೆ ಅಂತ ಅವರು. ತುಂಬ ಖುಷಿ ಆಯಿತು ಅವ್ರಿಗೂ, ಇಂಥವ್ರು ಕೂಡ ಇದ್ದಾರಲ್ಲ ಬೆಂಗಳೂರಲ್ಲಿ, ಎಷ್ಟು ಒಳ್ಳೆಯವರು ಕೂಡ ಅಂತ. ಅವತ್ತಿನ ದಿನ ಸಂಡೇ ಇತ್ತು. ನನಗೆ ಫಸ್ಟೇ ಹೇಳಿದ್ಲು, ಈ ಥರ ಹಣ್ಣು ಕೊಡ್ತೀನಿ ನವೀನ, ತಂದಿದ್ದಾರೆ ನಮ್ಮ ಮನೆಯವರು ಅಂದ್ಬಿಟ್ಟು. ಸೊ ಹೆಂಗೋ ನನಗೂ ತುಂಬಾ ಫೇವ್ರೇಟ್ ಅದು, ನಾನು ಯಾರನ್ನೂ ಏನು ಕೇಳೋಕೆ ಹೋಗಲ್ಲ. ಈ ಹಣ್ಣು ಮಾತ್ರ ನಾನೇ ಕೇಳಿದೆ ಕೊಡು ಅಂದ್ಬಿಟ್ಟು, ಸೊ ಕೊಟ್ಟಲು. ಹಾಗಾಗಿ ಮತ್ತು ಅಲ್ಲಿ ನಾಯಿ ಹಿಡಿಯೋರು ಬಂದಿದ್ರು ಫ್ರೆಂಡ್ಸಲ್ಲಿ. ನನಗೂ ಇದು ಫಸ್ಟ್ ಟೈಮ್ ನೋಡಿದ್ದು, ನಾಯಿ ಹಿಡ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು. ಏನೋ ಒಂಥರ ಚೀಲ ಎತ್ಕೊಂಬಂದು ಹಾಕೊತ ಇದ್ರು. ನಾಯಿ ಪಾಪ ತುಂಬ ಬಡ್ಕೊತ ಇದ್ವು. ಒಂದು ನಾಯಿ ಹಿಡ್ಕೊಂಡ್ರೆ ಸಾಕು, ಎಲ್ಲ ನಾಯಿ ಜೋರಾಗಿ ಅಳ್ತಾ ಇದ್ವು.
ಲಚ್ಚಿ, ಸುಮ್ಮನೆ ತಿನ್ಕೊಂಡು ಹೋಗಿದ್ದ ನೋಡಿ, ಇಲ್ಲ ನಾ ಇವತ್ತು ಎದ್ರುಕೊಂಡು ನೋಡಿ.
ನೋಡಿ ನಾಯಿ ಎಷ್ಟು ಬುದ್ಧಿ ಇದೆ ನೋಡಿ. ನಮ್ಮ ಲಚ್ಚಿ ಕೂಡ ಮೇಲಿಂದ ನೋಡಿ ಬೊಗಳ್ತಾ ಇದ್ಲು ಜೋರಾಗಿ, ಏನೋ ಹಿಡ್ಕೊಂಡು ಹೋಗ್ಬೇಡಿ ಅಂತಾನ ಏನೋ ಹೇಳ್ತಾ ಇತ್ತು ನಮ್ಮ ಲಚ್ಚಿ.
ಯಾಕೆ ಇಟ್ಕೊಂಡ್ಬಿಟ್ರ
ಸೊ ನಿಜವಾಗ್ಲೂ ನಾಯಿಗಳಂದರೆ ತುಂಬ ನಿಯತ್ತು ಅಂತ ನೋಡಿ. ಎಲ್ಲ ನಾಯಿ ಓಡೋಗ್ತಾ ಇದ್ದಾವೆ ಹೆದ್ರುಕೊಂಡು. ಒಂದಿಬ್ಬರು ನಾಯಿ ಹಿಡಿಯೋರು ಬಂದ್ಬಿಟ್ಟಿದ್ರು ನಮ್ಮ ಮನೆ ಹತ್ರ, ನಾವಿರೋ ಏರಿಯಾದಲ್ಲಿ ತುಂಬ ನಾಯಿ ಹಿಡ್ಕೊಂಡು ಹೋಗಿದ್ದಾರೆ.
ಲಚ್ಚಿ.
ಸೊ ನಮ್ಮ ನಾಯಿ ನಾನು ಒಳಗಡೆ ಹಿಡ್ಕೊಂಡು ಹೋಗ್ಬಿಡ್ತಾರೇನೋ ಅಂತ ನಾನು ಹೇಳ್ತಾ ಇದ್ದೆ. ನನ್ನ ಮಗ ಇಲ್ಲ ಬಿಡಮ್ಮ, ಇದು ಸಾಕಿರೋ ನಾಯಿ, ನಮ್ಮ ನಾಯಿನ ಯಾರು ಮುಟ್ಟೋದು ಹಂಗೆ ಹಿಂಗೆ ಅಂತಿದ್ದ. ಆಮೇಲೆ ನಾನು ನೋಡ್ಕೊಂಡೇ ಇದ್ದೆ, ಟೈಮ್ ಆಗಿತ್ತು ಆದರೂ ನೋಡ್ಕೊಂಡೇ ಇದ್ದೆ.
ಪಾಪ ಒಂದು ನಾಯಿ ಹಿಡ್ಕೊಂಡೋದ್ರೆ ಎಲ್ಲ ನಾಯಿ ಎಷ್ಟು ಜೋರಾಗಿ ನೋಡಿ ಹೆಂಗೆ ಹಿಡ್ಕೊಂಡು ಹೋಗ್ತಾವ್ರೆ. ಎಲ್ಲ ನಾಯಿ ಬೊಗಳ್ತಾ ಇದ್ವು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಆಯ್ತು. ಇವಾಗ ಬಿಸಿ ಸುಮಾರು ಒಂದು ಬೋಸಿ ಅಷ್ಟು ಸಿಕ್ತು, ಒಂದು ಬಟ್ಲಷ್ಟು. ನಾವು ಹಾಸ್ಪಿಟಲ್ಗೆ ನಮ್ಮ ಅತ್ತೆನ ಅಡ್ಮಿಟ್ ಮಾಡಿದ್ವಲ್ಲ, ಅಲ್ಲಿ ತೊಗೊಂಬಂದು ತಿಂತಾ ಇದ್ವಿ. ತುಂಬಾ ಸ್ವೀಟ್ ಆಗಿತ್ತು, ಚೆನ್ನಾಗಿತ್ತು. ನನ್ನ ಮಗಳು ಒಂದು ಡ್ಯಾನ್ಸ್ಗೆ ಅಂತ ತುಂಬಾ ರೆಡಿ ಆಗ್ತಾಯಿದ್ಲು.
Tinku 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 ting taka taka taka. I going to America. I saw Karimuka. I going to America. I saw Karimuka. I going to Tirupati. I saw Karimuka. I going to Tirupati.
Wow. Hi friends, Lachchi Kannada ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವೆಂತ ಸೂಪರ್ ಆಗಿದ್ದೀವಿ, ಸೂಪರ್ ಆಗಿದ್ದೀವಿ. ಆದರೆ ಸ್ವಲ್ಪ ದಿನ ಮತ್ತೆ ಹುಷಾರಿಲ್ಲ ಅನ್ನೋ ಕಾರಣ ಇವತ್ತು ಕೆಲಸಕ್ಕೆ ಹೋಗಿಲ್ಲ ಇವತ್ತು. ಯಾಕೆ ಅಂದರೆ ಊಟ ತಗೊಂಡು ಕೊಡಬೇಕು ನಮ್ಮ ಮನೆಯವ್ರಿಗೆ ಅಲ್ಲಿ ಊಟ. ಸೊ ನಮ್ಮ ಅತ್ತೆಯವ್ರಿಗೆ ಕೂಡ ಬೇಕಲ್ಲ ಊಟ, ಅಲ್ಲಿ ಊಟ ಅವ್ರಿಗೆ ಸೆಟ್ ಆಗ್ತಾ ಇಲ್ವಂತೆ. ಅದಕ್ಕೆ ಊಟ ತಗೊಂಡು ಕೊಡಬೇಕು. ಅದಕ್ಕೆ ಲೀವ್ ಹಾಕೊಂಡು ಕೂತಿದ್ದೀನಿ ಇವತ್ತು ಮನೇಲಿ. ಇವಾಗ ಮಧ್ಯಾಹ್ನ ಊಟ ತಗೊಂಡು ಹೋಗ್ಬೇಕು. ಹೋಗ್ಬೇಕು ಹಂಗೆ ಲೀಫ್ ಕೊಟ್ಬಿಟ್ಟು ಹೋಗ್ತೀನಿ. ಸೊ ಇವತ್ತೊಂದಿನ ರಜೆ ಹಾಕಿದ್ದೀನಿ, ನೋಡೋಣ ನಾಳೆ ಹೆಂಗೆ ಏನಂತ ಗೊತ್ತಲ್ಲ ಫ್ರೆಂಡ್ಸ್. ಬೆಂಗಳೂರಲ್ಲಿ ರಜೆ ಹಾಕೊಂಡು ಮನೇಲಿ ಕೂತ್ಕೊಂಡ್ರೆ ಯಾವುದು ಕೂಡ ಆಗಲ್ಲ, ಒಬ್ಬರು ಪೇಮೆಂಟ್ ಸಾಕಾಗಲ್ಲ. ಸೊ ಎಲ್ರಿಗೂ ಆಲ್ಮೋಸ್ಟ್ ಊರಿಂದ ಊರಿಗೆ ಬಂದಿರೋರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟು, ಸ್ವಂತದವ್ರಿಗೆ ಗೊತ್ತಾಗಲ್ಲ ಅನ್ಕೊಂತೀನಿ. ಇವಾಗ ಅನ್ನ ಮುದ್ದೆ ಹುರುಳಿಕಾಳು ಸಾಂಬಾರು ಮಾಡ್ಕೊಂಡು ತಗೊಂಡೋಗೋಣ ಅನ್ಕೊಂಡಿದ್ದೀನಿ. ಇನ್ನೂ ಹುಷಾರಾಗಿಲ್ಲ, ನೆನ್ನೆ ಸ್ವಲ್ಪ ಪರವಾಗಿಲ್ಲ ಅಂದ್ರು, ಇವತ್ತು ಹುಷಾರ ಇನ್ನೂ ಸ್ವಲ್ಪ ಹಂಗೆ ಇದ್ದಾರೆ ಅಂತ ಹೇಳ್ತವ್ರೆ. ನೋಡೋಣ ಏನಾಗುತ್ತೆ ಏನೋ ಗೊತ್ತಿಲ್ಲ. ನನಗೆ ಇದ್ರೆ ಮನೇಲೇ ಬಿಡಬೇಕು, ಹೋದ್ರೆ ಕೆಲಸಕ್ಕೆ ಹೋಗ್ತಾ ಇರ್ಬೇಕು. ಅದು ನಂದು ಒಂದು ವೀಕ್ನೆಸ್ಸು. ರಜಾ ಹಾಕೊಂಡ್ರೆ ನಮಗೆ ಲಾಸ್ ಆಗೋದು. ಸೊ ಹೆಂಗೋ ರಜಾ ಹಾಕಿ ತಕ್ಕನಾಗಿ ಖರ್ಚಾಗಿ ತಕ್ಕನಾಗಿ ಮತ್ತೆ ಹುಷಾರಾಗ್ಬಿಟ್ರೆ ಸಾಕು, ಇಲ್ಲಾಂದ್ರೆ ಬೇಜಾರಾಗುತ್ತೆ. ಹುಷಾರಾದ್ರೆ ಏನು ಹುಷಾರಾದ್ರೆ ಖುಷಿ ಆಗುತ್ತೆ, ಇಲ್ಲ ಹುಷಾರಾಗಿಲ್ಲ ಹಿಂಗೆ ಹಂಗೆ ಅಂದ್ರೆ ಬೇಜಾರಾಗುತ್ತೆ. ಸೊ ನೋಡೋಣ. ಇವಾಗ ಅನ್ನ ಕೆಡ್ತಾ ಇದ್ದೀನಿ, ಟೈಮ್ ಆಗಲಿ 10:30 ಆಗೋಯ್ತು. ಅನ್ನ ಮಾಡ್ತೀನಿ ಇವಾಗ. ಮತ್ತೆ ನೋಡ್ತಾ ಇರ್ಬೋದು ಹಲಸಿನ ಬೀಜ, ಇದು ಹಲಸಿನ ಬೀಜ ಸಾಂಬಾರು ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ. ಅದನ್ನ ಒಂದ್ಸರಿ ಇದು ಒಣಗಿಸ್ತೀನಿ ಬಿಸಿಲಲ್ಲಿ ನೀಟಾಗಿ, ನಮ್ಮ ಸಿಪ್ಪೆ ಚೆನ್ನಾಗಿ ಬರುತ್ತೆ. ನಾನು ಅದನ್ನ ನಿಮ್ಮ ಹತ್ರ ನಾಳೆ ಇಲ್ಲಾಂದ್ರೆ ನಾಡ್ದು ಶೇರ್ ಮಾಡ್ಕೊಂತೀನಿ. ಒಟ್ಟು ಇವತ್ತಿನ ದಿನ ಏನೇನಾಗುತ್ತೆ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಅನಿಸಿದೆ, ಸೊ ಮಾಡ್ಕೊಂತೀನಿ. ಹುರುಳಿಕಾಳು ಸಾಂಬಾರು ಮಾಡೋಕ್ಕೆ ಟೈಮ್ ಸಾಲುತ್ತೆ ಇವಾಗ ಗೊತ್ತಿಲ್ಲ, ಟೈಮ್ ನೋಡ್ಕೊಂಡು ಮಾಡ್ತೀನಿ. ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಹಾಕಿದ್ದೀನಿ, ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಹಾಕಿದ್ದೀನಿ, ಪಾತ್ರೆ ತೊಳೆದಿಕ್ಕಿದ್ದೀನಿ. ಇವಾಗ ಸ್ವಲ್ಪ ಕ್ಲೀನ್ ಮಾಡಬೇಕು, ಸ್ವಲ್ಪ ಸ್ವಲ್ಪ ಸಿಂಪಲ್ ಆಗಿ ಮನೆ ಕ್ಲೀನ್ ಮಾಡ್ಕೋಬೇಕು. ಮೇಲೆ ಮೇಲೆ ಡೀಪ್ ಕ್ಲೀನಿಂಗ್ ಎಲ್ಲ ಮುಗ್ದಿದೆ. ಬಟ್ಟೆ ಒಣಗಾಕ್ತೀನಿ, ಒಣಗಾಕ್ಬಿಟ್ಟು ನೋಡ್ತೀನಿ. ಒಂದು ಡ್ರೆಸ್ ಹೊಲಿಬೇಕು, ಮತ್ತೆ ಒಂದು ಬ್ಲೌಸ್ ಅರ್ಜೆಂಟ್ ಇದೆ ಹೊಲಿಬೇಕಂತ ಟ್ರೈ ಮಾಡ್ತೀನಿ, ಆಗುತ್ತೆ ಇಲ್ವಾ ಗೊತ್ತಿಲ್ಲ. ಹಾಸ್ಪಿಟಲ್ ಹತ್ರ ಬೇರೆ ಹೋಗಬೇಕು, ಪಾಪ ಅಲ್ಲಿ ನಮ್ಮ ಒಬ್ಬರೇ ಒದ್ದಾಡ್ತಾ ಇದ್ದಾರೆ. ಸೊ ಯಾರು ಒಬ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಮನೇಲಿ, ನಮ್ಮ ಮಗನ ಇರಿಸ್ಕೊಬೋದು, ಅವ್ನಿಗೆ ಸ್ಕೂಲ್ಗೆ ಹೋಗ್ಬೇಕಲ್ಲ. ಮತ್ತೆ ಒಂದಿನ ರಜೆ ಹಾಕ್ಸ್ಬಿಟ್ರೆ ಅದನ್ನೇ ಹಿಡ್ಕೊಂತಾರೆ ಮಕ್ಕಳು, ಅಮ್ಮ ಇವತ್ತಿರ್ತೀನಿ ನಾಳೆ ಇರ್ತೀನಿ ಅಂತ ಅವ್ರ ಮನಸ್ಸಲ್ಲಿ ಬರುತ್ತೆ. ಸೊ ಹಂಗಾಗಿ ರಜೆ ಹಾಕ್ಸಲ್ಲ, ಅವನ್ನ ಕಳಿಸಿದ್ದೀನಿ ಸ್ಕೂಲ್ಗೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡ್ತೀನಿ. ರಾತ್ರಿಗೆ ಸ್ವಲ್ಪ ಅನ್ನ ಇದೆ, ಮುದ್ದೆಗೆ ಹಾಕ್ತೀನಿ. ಸಾಂಬಾರ್ದೇ ಒಂದು ಇವಾಗ ಟೆನ್ಷನು, ಹುಳಿಗಳು ಸಾಂಬಾರು ಮಾಡ್ಕೊಂಡ್ರೆ ಲೇಟ್ ಆಗುತ್ತೆ. ಸೊ ನೋಡ್ತೀನಿ ಯಾವ್ದು ಮಾಡ್ಕೊಂತೀನಿ ಅದನ್ನ ಶೇರ್ ಮಾಡ್ಕೊತೀನಿ.
ಸೊ ಫ್ರೆಂಡ್ಸ್, ಇವಾಗ 12 ಗಂಟೆ ಆಗೋಯ್ತು, ಟೈಮ್ ಆಗ್ತಾನೇ ಇದೆ. ಮಲಗಿದ್ರೆ ಟೈಮ್ ಬೇಗ ಆಗ್ಬಿಡುತ್ತೆ, ಕೆಲಸಕ್ಕೆ ಹೋದ್ರೆ ಟೈಮೇ ಆಗಲ್ಲ. ಆಯಿತು, ಹುಳ್ಳಿಕಾಳು ಸಾಂಬಾರು ಮಾಡ್ಬೇಕು ಅನ್ಕೊಂಡೆ, ಟೈಮ್ ಸಾಕಾಗಲಿಲ್ಲ. ಸೊ ಅದಕ್ಕೆ ಒಂದು ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಒಂದು ಕಡೆ ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ. ಮತ್ತೆ ಮೊಟ್ಟೆ ಕೊಟ್ಟರೆ ಸ್ವಲ್ಪ ಶಕ್ತಿ ಬರುತ್ತೇನೋ, ಎದ್ದು ಓಡಾಡ್ಬೋದು ನಾನು. ಇದರಿಂದ ಡೈಲಿ ಎರಡು ಮೊಟ್ಟೆ, ಒನ್ ಟೈಮ್ ಎರಡು ಮೊಟ್ಟೆ, ಬೆಳಗ್ಗೆ ಎರಡು ಮೊಟ್ಟೆ, ಸಾಯಂಕಾಲ ಎರಡು ಮೊಟ್ಟೆ ಕೊಡ್ತಾ ಇದ್ದೀವಿ. ನೋಡೋಣ, ಹುಷಾರಾಗುತ್ತೆ ಏನೋ ಅಂತ ಕಾಯ್ಕೊಂಡಿದ್ದೀವಿ, ಹುಷಾರಾಗುತ್ತೆ. ಸೊ ಎಲ್ಲರೂ ಅಡುಗೆ ಮಾಡ್ತಾ ಇದ್ದೀರಿ. ಅಡುಗೆ ಟೈಮೇ ಇದು, ಊಟ ಟೈಮ್ಗಿನ್ನ 1 ಗಂಟೆ ಇದೆ. ಸೊ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವಂತೂ ಚೆನ್ನಾಗಿದ್ದೀವಿ. ಸೊ ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಬೇಳೆ ಸಾಂಬಾರು ರೆಡಿ ಆಗ್ತಾ ಇದೆ, ಒಗ್ಗರಣೆ ಹಾಕಿದ್ದೀನಿ. ಅದನ್ನ ಏನು ಶೇರ್ ಮಾಡ್ಕೊಳ್ಳೋಷ್ಟು ಏನಿಲ್ಲ, ಯಾಕಂದ್ರೆ ಎಲ್ಲ ಗೊತ್ತಿರುತ್ತೆ. ಬೇಳೆ ಸಾಂಬಾರು ಅಂದ್ರೆ ಸಣ್ಣ ದಿಢೀರ್ ಸಾಂಬಾರು ಅಂತ ಹೇಳ್ಬೋದು, ಬೇಗ ಆಗುತ್ತೆ ಬೇಳೆ ಸಾಂಬಾರು. ಅದರಲ್ಲೂ ಬೇಳೆ ರಸಂ ಅಂತ ಸೂಪರ್ ಆಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಮುದ್ದೆ ಮಾಡಿ ಇವಾಗ ಸ್ವಲ್ಪ ಬೇಳೆ ಸಾಂಬಾರು ಗಟ್ಟಿ ಮಾಡ್ಕೊತೀನಿ. ಹಂಗಾಗಿ ಬೇಳೆ ಸಾಂಬಾರನ್ನು ಒಬ್ಬೊಬ್ರು ಒಂಥರ ಮಾಡ್ತಾರೆ. ಬೇಳೆ ಸಾಂಬಾರಲ್ಲೂ ತುಂಬ ಮೂರ್ನಾಲ್ಕು ಥರ ಇದೆ ಅನ್ಕೊಂತೀನಿ. ಜಾಸ್ತಿನೇ ಇದೆ ಬೇಳೆ ಸಾಂಬಾರು. ಕೆಲವರು ಬದನೆಕಾಯಿ ಹಾಕ್ಬಿಟ್ಟು ಮಾಡ್ತಾರೆ, ಕೆಲವರು ಬರೀ ಆಲೂಗಡ್ಡೆ ಹಾಕ್ಬಿಟ್ಟು ಮಾಡ್ತಾರೆ, ನುಗ್ಗೆಕಾಯಿ, ಈ ಥರ ಅದೆಲ್ಲ ಬೇಳೆ ಸಾಂಬಾರು ವೆರೈಟಿ ವೆರೈಟಿ ಇದೆ. ನನಗೆ ಬರೀ ಬೇಳೆ ಸಾಂಬಾರು ಗೊತ್ತು, ಬೇಳೆ ರಸಂ ಒಂದು ಗೊತ್ತು. ಸೊ ಹಂಗಾಗಿ ನೋಡೋಣ ಇವಾಗ ಎಲ್ಲರೂ ವಿಡಿಯೋ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ? ಸೊ ಅದೇ ಕಮ್ಮಿ ನೋಡೋರು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಹಾಸ್ಪಿಟಲ್ ಚೆನ್ನಾಗಿದೆ. ಏನು ನಮಗೆ ಅಲ್ಲಿ ಡಾಕ್ಟರ್ ಮಾತ್ರ ಸ್ವಲ್ಪ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಮತ್ತೆ ಅಲ್ಲಿ ಕೆಲವು ನರ್ಸ್ಗಳು ಸ್ವಲ್ಪ ಒಂಥರ ಆಗ್ತಾರೆ, ಬೇಜಾರಾಗುತ್ತೆ, ಒಂಥರ ನೆಗ್ಲಿಜೆನ್ಸಿಯಾಗಿ ಮಾತಾಡ್ತಾರೆ. ಒಂಥರ ಏನೋ ಒಂದು ಏನಾದ್ರು ಇಲ್ಲ ಅಂದ್ರೆ ಬೇಗ ಅದನ್ನ ಅರೇಂಜ್ ಮಾಡಕ್ಕೆ ಟ್ರೈ ಮಾಡಲ್ಲ. ಅವ್ರಿಗೆ ಕನ್ನಡ ಬಂದ್ರೆ ಅವರಿಗೆ ಕನ್ನಡ ಬರಲ್ಲ, ಎಲ್ಲ ಹಿಂದಿಯವರು ಇದ್ದಾರೆ. ಹಾಗಾಗಿ ಸ್ವಲ್ಪ ತಲೆ ಕೆಟ್ಟೋಗುತ್ತೆ ಅಲ್ಲಿ ಹೋಗಿ ಹೋದ್ರೆ. ಅಲ್ಲಿ ಪಾಪ ನಮ್ಮ ಒಬ್ಬರೇ ಇದ್ದಾರೆ, ಒಬ್ಬರಿಗೆ ಅಲ್ಲಿ ಹೋಗು, ಇಲ್ಲಿ ಹೋಗು, ಅಲ್ಲಿ ಹೋಗು, ಮೇಲ್ಗಡೆ ಹೋಗು, ಎಲ್ಲ ಔಷಧಿ ಬರೀತಾನೆ ಇರ್ತಾರೆ. ಒಂದ್ಸರಿ ಔಷಧಿ ಬರೆದ್ರೆ 2000 ಕಮ್ಮಿ ಬರೆಯೋದೇ ಇಲ್ಲ ಅವರು. ಮತ್ತೆ ಒಂದು ಫ್ಲೋರ್ ಹಾಕಿದ್ರೆ ಅಲ್ಲೊಂದು ಔಷಧಿ, ಸೆಕೆಂಡ್ ಫ್ಲೋರ್ಗೆ ಅಲ್ಲೊಂದು ಮೆಡಿಸಿನ್ ಬರೀತಾರೆ, ಇನ್ನೊಂದು ಫ್ಲೋರ್ ಅಲ್ಲೊಂದು ಮೆಡಿಸಿನ್ ಬರೀತಾರೆ, ಅದೇ ಬೇಜಾರು. ಅದೇನೋ ನನಗೆ ಅದು ಔಷಧಿನ ಫುಲ್ ಅವಾಗೆ ಹಾಕ್ತಾರೆ, ಅಷ್ಟೊಂದು ಕಾಸ್ಟ್ಲಿ ಔಷಧಿ ಅವಾಗೆ ಹಾಕ್ತಾರೆ ಅಂತ ಅವಾಗ ಇಟ್ಕೊಂತಾರೆ, ಅದರಿಂದ ಗೊತ್ತಿಲ್ಲ. ಯಾಕಂದ್ರೆ ನಾನೆಂತ ಕೇಳಿಬಿಟ್ಟೆ ಬಾಯಲ್ಲಿ, ಇದು ಔಷಧಿ ಅಷ್ಟೊಂದು ತಗೊಂಡ ಇಲ್ಲ. ಏನು ಒಂದು ಅವರ್, ಒಂದು 2 ಅವರ್, 2 ಅವರ್ ಅಷ್ಟೇ ಇದ್ವಿ ಒಂದು ಫ್ಲೋರ್ ಎಮರ್ಜೆನ್ಸಿ ವಾರ್ಡಲ್ಲಿ. 2 ಅವರ್ಗೆ ಅಷ್ಟೊಂದು ಔಷಧಿ ಖಾಲಿ ಆಯಿತು ಅಂತ ಡೌಟ್ ನನಗೆ ಗೊತ್ತು, ನನಗೆ ಡೌಟ್ ಅಂತ ಕೇಳಿದೆ. ಎಲ್ಲ ಹಾಕಿದ ಹಂಗೆ ಮಿಕ್ಕಿದ್ರೆ ಕೊಡಿ, ನಾವು ಅಲ್ಲಿ ಮತ್ತೆ ಬೈತಾರೆ ಅಂತ ಕೇಳಿದ್ದಕ್ಕೆ ಅವರು ಇಲ್ಲ ಮೇಡಮ್ ಎಲ್ಲ ಹಾಕಿದೆ, ಎಲ್ಲ ಹಾಕಿದ್ವಿ ಅಂತ ಹೇಳಿದ್ರು. ಸೊ ಮತ್ತೆ ವಾಶ್ರೂಮ್ ಸ್ವಲ್ಪ ಹಾಸ್ಪಿಟಲ್ ಗೊತ್ತಿರುತ್ತಲ್ಲ, ಸ್ವಲ್ಪ ಬೇಜಾರು, ಹಾಸ್ಪಿಟಲ್ ಗೊತ್ತಿರುತ್ತಲ್ಲ ಹೆಂಗಿರುತ್ತೆ ಅಂದ್ಬಿಟ್ಟು.
ಸೊ ಅಡುಗೆ ಎಲ್ಲ ಆಯಿತು. ನಮ್ಮ ಅತ್ತೆಗೆ ಹುಷಾರಿಲ್ಲ ಅಂದ್ಬಿಟ್ಟು ಅಡ್ಮಿಟ್ ಮಾಡಿದ್ವಿ. ಸೊ ಅಡುಗೆ ಮಾಡ್ಕೊಂಡು ತೊಗೊಂಡೋಗ್ಬೇಕಿತ್ತು, ತೊಗೊಂಡೋಗ್ತಾ ಇದ್ವಿ ಹಾಸ್ಪಿಟಲ್ಗೆ. ಮನೆಯಿಂದ ಅಲ್ಲಿ ನಡಿಬೇಕು, ಅಲ್ಲಿಂದ ಪುನಃ ಬಸ್ಸಲ್ಲಿ ಬಂದು ಇಲ್ಲಿಗೆ ಬಂದು ನಮ್ಮನೆಯವ್ರು ಕರ್ಕೊಂಬರ್ತಾಯಿದ್ರು ಬೈಕಲ್ಲಿ. ಸ್ವಲ್ಪ ದೂರನೇ ಫ್ರೆಂಡ್ಸ್ ನಮ್ಮ ಮನೆಗೆ. ಮಕ್ಕಳು ಪಾಪ ಇಬ್ಬರೇ ಇದ್ದರು ಒಂದು 2-3 ದಿನ ಮನೆಯಲ್ಲೇ. ಇನ್ನು ಸೊ ಬೇಜಾರು. ಮಕ್ಕಳು ತುಂಬ ದೊಡ್ಡವರು ಅಲ್ಲ, ಚಿಕ್ಕವರು. ಅವ್ರಿಗೆಲ್ಲ ಅಡುಗೆ ಮಾಡಿ ಇಟ್ಟು ಬರ್ತಾ ಇದ್ದೆ, ಪಾಪ ಅವರೇ ಹಾಕೊಂಡು ತಿಂತಾಯಿದ್ರು. ನೋಡಿ ಹಾಸ್ಪಿಟಲ್ ಬಂತು, ಹಾಸ್ಪಿಟಲ್ಲು ಚೆನ್ನಾಗಿದೆ. ಸ್ಪೆಷಾಲಿಟಿ ಅಂದರೆ ದುಡ್ಡಿರಬೇಕು ಫ್ರೆಂಡ್ಸ್, ಇಲ್ಲೆಲ್ಲ ತುಂಬ ದುಡ್ಡಿರಬೇಕು. ಬಂದ್ವಿ ಒಳಗಡೆ. ನೋಡಿ ಹಾಸ್ಪಿಟಲ್ ಇದು ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಏನಂದರೆ ದುಡ್ಡಿರಬೇಕು ಫ್ರೆಂಡ್ಸ್, ಇಲ್ಲೆಲ್ಲ ದುಡ್ಡಿದ್ರೇ ಮರ್ಯಾದೆ, ದುಡ್ಡಿದ್ರೇ ಎಲ್ಲ. ಸೊ ಹಂಗಾಗಿ ಸ್ವಲ್ಪ ಬೇಜಾರು. ಮತ್ತು ನಂಗೆ ಇಲ್ಲೊಂದು ಅಜ್ಜಿ ಪರಿಚಯ ಆದರು, ಚೆನ್ನಾಗಿ ಮಾತಾಡಿದರು ಅಜ್ಜಿ.
ಹೌದಾ?
ಚೆನ್ನಾಗಿ ನೋಡ್ಕೊಂತಿದ್ರ ಅಲ್ಲಿ?
10 ವರ್ಷ. ಅಯ್ಯಯ್ಯೋ, ಥು, ಏನು ನೋಡ್ತಾರೆ ಆಯಾಗಳು? ಹೆಂಗ್ ಹೊಡಿತಾರೆ ಮೆಂಟಲ್ ಪೇಷಂಟ್ಗಳಿಗೆ ಗೊತ್ತಾ?
ಹಾಂ.
ಚೆನ್ನಾಗಿ ಹೊಡಿತಾರೆ. ಡಾಕ್ಟ್ರ್ ಏನಾರ ಕೇಳಿದ್ರೆ ಅವ್ರು ಅದು ಮಾಡಿದ್ರು ಇದು ಮಾಡಿದ್ರು ಅಂತ ಹೇಳ್ಬಿಡ್ತಾರೆ.
ಹಾಂ, ಊಟ ಚೆನ್ನಾಗಿ ಕೊಡ್ತಾಯಿದ್ರು?
ಅಯ್ಯೋ, ಊಟ ಚೆನ್ನಾಗಿರಲ್ಲ. ಇಡ್ಲಿ ದೋಸೆ ಇಲ್ಲ, ಪೊಂಗಲ್ಲು, ಕಿಚಡಿ. ಆ ಕಿಚಡಿ ಅಂತ ಬಾಯ್ಲಿಕ್ಕಾಗಲ್ಲ. ಅವಲಕ್ಕಿ, ಉಪ್ಪಿಟ್ಟು, ಅದು ಹೊರಗಡೆಯಿಂದ ಚಪಾತಿ ಬರ್ತದೆ, ಏನೋ ಚಪಾತಿ ಮಸಾಲೆ, ಅದೊಂದು ಚಪಾತಿ ಅಷ್ಟೇ. ಇಡ್ಲಿ ದೋಸೆ ಏನಿಲ್ಲ.
ಇವಾಗ ಚೆನ್ನಾಗಿದ್ದೀರಾ?
ಹಾಂ, ಇಲ್ಲಿ ಇವಾಗ ಚೆನ್ನಾಗಿದ್ದೀವಿ.
ಇವಾಗ ಎಲ್ಲಿ ಚೆನ್ನಾಗಿದ್ದೀರಾ?
ಇಲ್ಲಿನ ಊಟ ಚೆನ್ನಾಗೈತೆ, ಊಟ ಚೆನ್ನಾಗೈತೆ. ಅಲ್ಲಿ ಹೋದ್ರೆ ಮುದ್ದೆ ಮಾಡ್ತಾರೆ. ಒಂದೊಂದು ದಿವಸ ಮುದ್ದೆ ಗಟ್ಟಿಗಿರುತ್ತೆ, ಒಂದೊಂದು ದಿವಸ ಮೆತ್ತಗಿರುತ್ತೆ. ಆ ರಾತ್ರಿ ಹೊತ್ತು ರಸ ಅಂತ ಮಾಡ್ತಾರೆ.
ಹ್ಞೂ. ಹ್ಞೂ.
ಟೊಮೆಟೊ ಹಣ್ಣು ಕುಯ್ದ್ಬಿಟ್ಟು, ಜೀರಿಗೆ ಮೆಣಸು ಹಾಕಲ್ಲ, ಕಲ್ಸಿದ ಪುಡಿ ಹಾಕ್ಬಿಟ್ಟು ಮಳ್ಳಿಸ್ಬಿಡ್ತಾರೆ ಒಂದು ಮಳ್ಳಿಗೆ.
ಹ್ಞೂ.
ಅದು ಆ ಅನ್ನಕ್ಕೆ ಖಾರ ಖಾರ ಟೊಮೊಟೊನೇ ಬಿಂದಿರ. ನಾನಂತೂ ರಾತ್ರಿ ಹೊತ್ತು ಊಟನೇ ತಿನ್ನಲ್ಲ. ಇಲ್ಲಿ ಇಷ್ಟು ಸ್ವಲ್ಪ ತಿನ್ನೋದು ರಾತ್ರಿ ಹೊತ್ತು. ಸಾಕು, ಚೆನ್ನಾಗೈತಲ್ಲ, ಸ್ವಲ್ಪ ತಿಂತೀನಿ, ಜಾಸ್ತಿ ತಿನ್ನೋದು ಊಟ ಸೇರಲ್ಲ, ನಿದ್ದೆ ಬರಲ್ಲ.
ಈಗ ನೀವು ಒಬ್ಬರೇ ಇಲ್ಲಿ, ಮಿಕ್ಕವ್ರು ಆ ಕಡೆ ಅವರಾ?
ಎಲ್ಲರೂ ಆ ಕಡೆ, ನಾನು ಆ ಕಡೆ. ಸುಮ್ಮನೆ ಈ ಕಡೆ ಬಂದಿರೋದು. ನಾನು ಅಲ್ಲೇ ಆ ಲಾಸ್ಟಲ್ಲಿ ಇದ್ದೀನಿ.
ಹೌದಾ?
ಸುಮ್ಮನೆ ಕೂತ್ಕೊಂಡು ಬಂದಿದ್ದೆ ಅಷ್ಟೇ.